ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಆಸ್ಟ್ರೋ ರಾಶಿ ಚಾನೆಲ್ಗೆ. ನಮ್ಮ ಚಾನೆಲ್ನಲ್ಲಿ ಪ್ರತಿದಿನದ ರಾಶಿ ಭವಿಷ್ಯ, ಶುಭ ಸಮಯ ಮತ್ತು ದಿನದ ವಿಶೇಷ ಮಾಹಿತಿಯನ್ನು ಪಡೆಯಬಹುದು. ಹಾಗಾದರೆ ಮೊದಲು ಚಾನೆಲ್ಗೆ Subscribe ಮಾಡಿ, Bell Icon ಒತ್ತಿ, ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ರಾಶಿ ಹೆಸರನ್ನು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಬನ್ನಿ ನೋಡೋಣ ಅಕ್ಟೋಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮೇಷದಿಂದ ಮೀನವರೆಗಿನ ರಾಶಿ ಭವಿಷ್ಯ ಹೇಗಿದೆ ಎಂದು. ಮೇಷರಾಶಿ ಏರೀಸ್. ಇಂದು ಉತ್ಸಾಹ ತುಂಬಿದ ದಿನ. ಕೆಲಸದಲ್ಲಿ ಹೊಸ ಅವಕಾಶಗಳು ದೊರೆಯುತ್ತವೆ ಮತ್ತು ನಿಮ್ಮ ಶ್ರಮಕ್ಕೆ ಗುರುತಿಸಿಕೊಳ್ಳುವ ಅವಕಾಶ. ಹಣಕಾಸು ಸ್ಥಿತಿ ಉತ್ತಮವಾಗುತ್ತದೆ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು ಎದುರಿಸಬಹುದು. ಶುಭ ಬಣ್ಣ ಕೆಂಪು. ಶುಭ ಸಮಯ ಬೆಳಗ್ಗೆ ಒಂಬತ್ತರಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷ ಗಂಟೆ. ವೃಷಭ ರಾಶಿ ಟಾರಸ್. ಧನ ಸಂಬಂಧಿತ ವಿಷಯಗಳಲ್ಲಿ ಉತ್ತಮ ಬೆಳವಣಿಗೆ ಕಾಣಬಹುದು. ಹೊಸ ಹೂಡಿಕೆ ಮಾಡಲು ಯೋಚಿಸಬಹುದು, ಆದರೆ ಆಲೋಚನೆ ಮಾಡಿ ಕ್ರಮ ಕೈಗೊಳ್ಳಿ. ಕುಟುಂಬದವರಿಂದ ಬೆಂಬಲ ಸಿಗುತ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆ. ಶುಭ ಬಣ್ಣ ಹಸಿರು. ಶುಭ ಸಮಯ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯರಾತ್ರಿ ಒಂದು ಗಂಟೆ ಗಂಟೆ. ಮಿಥುನ ರಾಶಿ ಜೆಮಿನೈ. ಇಂದು ನಿಮ್ಮ ಮಾತುಗಳಲ್ಲಿ ಆಕರ್ಷಣೆ ಇರುತ್ತದೆ. ಜನರು ನಿಮ್ಮ ವಿಚಾರಗಳನ್ನು ಗಮನಿಸುತ್ತಾರೆ. ಹೊಸ ಪರಿಚಯಗಳು ಪ್ರಯೋಜನಕಾರಿಯಾಗುತ್ತವೆ. ವೃತ್ತಿ ಕ್ಷೇತ್ರದಲ್ಲಿ ಮುನ್ನಡೆಯಿರಿ. ಹೊಸ ಪ್ರಯತ್ನ ಯಶಸ್ವಿಯಾಗಬಹುದು. ಶುಭ ಬಣ್ಣ ನೀಲಿ. ಶುಭ ಸಮಯ ಸಂಜೆ ಐದರಿಂದ ಬೆಳಗ್ಗೆ ಆರು ಗಂಟೆ ಗಂಟೆ. ಕಟಕ ರಾಶಿ ಕ್ಯಾನ್ಸರ್. ಭಾವನಾತ್ಮಕ ದಿನವಾದರೂ ಕೆಲಸಗಳಲ್ಲಿ ಯಶಸ್ಸು ಕಾಣಬಹುದು. ನಿಮ್ಮ ಶ್ರಮಕ್ಕೆ ಉಚಿತ ಫಲ ಸಿಗುತ್ತದೆ. ಮನೆಯ ಸದಸ್ಯರೊಂದಿಗೆ ಸಮಯ ಕಳೆಯಿರಿ, ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಆರೋಗ್ಯದ ಕಡೆ ಗಮನ ಕೊಡಿ. ಶುಭ ಬಣ್ಣ ಬಿಳಿ. ಶುಭ ಸಮಯ ಬೆಳಗ್ಗೆ ಎಂಟರಿಂದ ಬೆಳಗ್ಗೆ ಒಂಬತ್ತು ಗಂಟೆ ಗಂಟೆ. ಸಿಂಹರಾಶಿ ಲಿಯೋ. ನಾಯಕತ್ವದ ಗುಣಗಳು ಬೆಳಗುವ ದಿನ. ಕೆಲಸದಲ್ಲಿ ನಿಮಗೆ ಮುಖ್ಯ ಪಾತ್ರ ಸಿಗಬಹುದು. ಆತ್ಮವಿಶ್ವಾಸದಿಂದ ಮುಂದೆ ಸಾಗಿದರೆ ಯಶಸ್ಸು ಖಚಿತ. ಪ್ರೀತಿಯ ಸಂಬಂಧದಲ್ಲಿ ಸಂತೋಷದ ಕ್ಷಣಗಳು. ಶುಭ ಬಣ್ಣ ಕಿತ್ತಳೆ. ಶುಭ ಸಮಯ ಬೆಳಗ್ಗೆ ಹತ್ತುವರೆರಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಗಂಟೆ. ಕನ್ಯಾರಾಶಿ ವರ್ಗೋ. ಇಂದು ನಿಮ್ಮ ಯೋಜನೆಗಳು ಸಕಾರಾತ್ಮಕ ಫಲ ನೀಡುವ ದಿನ. ಕೆಲಸದ ಒತ್ತಡ ಇದ್ದರೂ ಅದನ್ನು ಯಶಸ್ವಿಯಾಗಿ ಮುಗಿಸುತ್ತೀರಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ ಇರಲಿ. ನಿಮ್ಮ ಮಾತುಗಳು ಇತರರ ಮನ ಗೆಲ್ಲಬಹುದು. ಶುಭ ಬಣ್ಣ ಹಳದಿ. ಶುಭ ಸಮಯ ಮಧ್ಯಾಹ್ನ ಒಂದೂವರೆರಿಂದ ಮಧ್ಯರಾತ್ರಿ ಎರಡು ಗಂಟೆ ಮೂವತ್ತು ನಿಮಿಷ ಗಂಟೆ. ತುಲಾರಾಶಿ ಲಿಬ್ರಾ. ಸಮತೋಲನ ಮತ್ತು ಶಾಂತಿಯ ದಿನ. ನೀವು ಮಾಡುವ ಮಾತುಕತೆಗಳು ಫಲಪ್ರದವಾಗುತ್ತವೆ. ಹೊಸ ಯೋಜನೆಗಳಿಗೆ ಬೆಂಬಲ ಸಿಗುತ್ತದೆ. ಪ್ರೀತಿ ಮತ್ತು ಸ್ನೇಹದಲ್ಲಿ ಸುಖಕರ ಕ್ಷಣಗಳು ಎದುರಿಸಬಹುದು. ಶುಭ ಬಣ್ಣ ಗುಲಾಬಿ. ಶುಭ ಸಮಯ ಬೆಳಿಗ್ಗೆ ಹನ್ನೊಂದರಿಂದ ಬೆಳಿಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆ.
ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಗಂಭೀರ ನಿರ್ಧಾರ ತೆಗೆದುಕೊಳ್ಳಬೇಕಾದ ದಿನ. ನಿಮ್ಮ ಆತ್ಮವಿಶ್ವಾಸದಿಂದ ಹೊಸ ಸಾಧನೆ ಸಾಧ್ಯ. ಕೆಲಸದಲ್ಲಿ ಅಚ್ಚರಿ ಫಲಗಳು ಸಿಗಬಹುದು. ಅತಿಯಾದ ಆತಂಕ ತಪ್ಪಿಸಿ ಶಾಂತ ಮನಸ್ಸಿನಿಂದ ಮುಂದೆ ಹೋಗಿ. ಶುಭ ಬಣ್ಣ ಕಪ್ಪು. ಶುಭ ಸಮಯ ಸಂಜೆ ಆರೂವರೆರಿಂದ ಸಂಜೆ ಏಳೂವರೆ ಗಂಟೆ. ಧನುರಾಶಿ ಸ್ಯಾಜಿಟೇರಿಯಸ್. ನಿಮ್ಮ ಪ್ರಯತ್ನಗಳಿಗೆ ಇಂದು ಫಲ ದೊರೆಯುವ ದಿನ. ವೃತ್ತಿಯಲ್ಲಿ ಹೊಸ ಮೆಟ್ಟಿಲು ಏರಬಹುದು. ಧಾರ್ಮಿಕ ಕಾರ್ಯಗಳಲ್ಲಿ ಭಾಗವಹಿಸುವ ಅವಕಾಶ. ಪ್ರೀತಿ ಸಂಬಂಧದಲ್ಲಿ ವಿಶ್ವಾಸ ಹೆಚ್ಚುತ್ತದೆ. ಶುಭ ಬಣ್ಣ ಬಂಗಾರದ ಬಣ್ಣ. ಶುಭ ಸಮಯ ಬೆಳಗ್ಗೆ ಒಂಬತ್ತುವರೆರಿಂದ ಬೆಳಗ್ಗೆ ಹತ್ತುವರೆ ಗಂಟೆ. ಮಕರ ರಾಶಿ ಕ್ಯಾಪ್ರಿಕಾನ್. ಹೊಸ ಅವಕಾಶಗಳು ಎದುರಾಗುತ್ತವೆ. ಧನಲಾಭವೂ ಸಾಧ್ಯ. ಕೆಲಸದ ಸ್ಥಳದಲ್ಲಿ ಹೊಸ ಗುರುತಿನ ಅವಕಾಶ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ನಿಮ್ಮ ತಾಳ್ಮೆ ಫಲ ನೀಡುತ್ತದೆ. ಶುಭ ಬಣ್ಣ ಕಂದು. ಶುಭ ಸಮಯ ಬೆಳಿಗ್ಗೆ ಎಂಟರಿಂದ ಬೆಳಗ್ಗೆ ಒಂಬತ್ತು ಗಂಟೆ. ಕುಂಭರಾಶಿ ಅಕ್ವೇರಿಯಸ್. ಆಲೋಚನೆಗಳಿಗೆ ಗೌರವ ಸಿಗುತ್ತದೆ. ಹೊಸ ಯೋಜನೆಗಳನ್ನು ಶುರು ಮಾಡಲು ಇದು ಸೂಕ್ತ ಸಮಯ. ಸ್ನೇಹಿತರ ಸಹಕಾರ ಸಿಗುತ್ತದೆ. ಪ್ರೀತಿ ಮತ್ತು ಮಾನಸಿಕ ಶಾಂತಿ ದೊರೆಯುತ್ತದೆ. ಶುಭ ಬಣ್ಣ ನೇರಳೆ. ಶುಭ ಸಮಯ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆರಿಂದ ಸಂಜೆ ಐದು ಗಂಟೆ. ಮೀನಾ ರಾಶಿ ಪೈಸಿಸ್. ಸೃಜನಶೀಲತೆಯ ದಿನ. ಕಲಾತ್ಮಕ ವಿಚಾರಗಳು ಫಲ ನೀಡುತ್ತವೆ. ಕೆಲಸದಲ್ಲಿ ಹೊಸ ಆದಾಯದ ಸಾಧ್ಯತೆ. ಕುಟುಂಬದ ಬೆಂಬಲದಿಂದ ಮನಸ್ಸು ಸಂತೋಷವಾಗುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಹೆಚ್ಚುತ್ತದೆ. ಶುಭ ಬಣ್ಣ ನೀಲಿ ಆಕಾಶ. ಶುಭ ಸಮಯ ಮಧ್ಯಾಹ್ನ ಮೂರರಿಂದ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಗಂಟೆ. ನಾಳೆಯ ಭವಿಷ್ಯಕ್ಕೆ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.